ಕೂದಲು ಒಂದ್ ಸ್ವಲ್ಪ ತುಂಬಾ ಉದ್ರಿದೆ ಅಣ್ಣ.
ಉದ್ರುದ್ರೆ ನಾನು ಅಂಟಿಸ್ಕೊಂತೀನಿ ಕಿತ್ತಿ. ನೀನ್ ತಿಕಾ ಮುಚ್ಕೊಂಡ್ ಬಟ್ಟೆ ಪ್ಯಾಕ್ ಮಾಡು. ತಿಕ್ಕ ಎಲ್ಲ ಮಾತಾಡ್ಬೇಡ.
ಆದ್ರೂ ಅದೇ ತಗೋಣ. ಆಯ್ತಣ್ಣ.
ನೀನ್ ಇರೋದ್ ಕೆಲ್ಸಕ್ಕೆ, ಬಟ್ಟೆ ಕೊಡಕ್ಕೆ.
ತಿಕ್ತಲ್ಲ ಹೆಂಗಣ್ಣ ಮಾತಾಡಕ್ಕಾಯ್ತದೆ?
ತಿಕಾ ಮುಚ್ಕೊಂಡ್ ನಾನು ಹೇಳಿದ್ ಕೊಡು.
ತಿಗಾ ಮುಚ್ಕೊಂಡೇ ಇದೀನಿ ಅಣ್ಣ, ಪ್ಯಾಂಟ್ ಹಾಕಿದೀನಿ, ಪ್ಯಾಂಟ್ ಹಾಕಿದ್ದೀನಿ ಅಣ್ಣ,
ಕೊಡಲೇ. ಓ, ಬಟ್ಟೆ ಕೊಡು. ಅಪ್ಪರ್ ಕೊಡು, ಫುಲ್ ಅವರ್ ಕೊಡು.
ಪ್ಯಾಂಟ್ ಹಾಕಿದ್ದೀನಿ ಗುರು, ತಿಗಾ ಮುಚ್ಕೊಂಡೆ ಪ್ಯಾಂಟ್ ಹಾಕಿದ್ದೀನಿ.
ಸಾಲಲ್ಲ ಮತ್ತೆ ನೀನೇ ಮಡಿಕೋ.
Run.
ಸಾಲಲ್ಲ ಮತ್ತೆ ನೀನೇ ಮಡಿಕೋ.
Run.
ಓಕೆನಾ ಅಣ್ಣ?
ಬಿಲ್ಲಾಕು.
1800 ಅಣ್ಣ.
ಏನ್ಕೆ?
1800 ಅಣ್ಣ. ಏನ್ಗೆ 1800 ಅಣ್ಣ? ಏನ್ಗೆ?
ಅಯ್ಯ, ಮಡಿಕೋನ ಬಟ್ಟೆ ಹೋಗಲಿ. ಓನರ್ ಆಡ್ದಂಗ್ ಆಡ್ತಾ ಇದ್ದೆ. ಬೇಡ, ಅಂಡರ್ವೇರ್ ಕೊಡು, 100 100 ರೂಪಾಯಿ ಎರಡು.
ಏ ಅಷ್ಟೇ ಕಣ ಅವ್ರ ವ್ಯಾಲ್ಯೂಲು, ಅಷ್ಟೇ ಕಣ.
ಏನೋ ವ್ಯಾಲ್ಯೂ ಬಗ್ಗೆ.
ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಕಾಲ್ಪನಿಕ. ಈ ವಿಡಿಯೋ ಯಾವುದೇ ಜಾತಿ, ಮತ, ಧರ್ಮ, ಪದಗಳಿಗೆ ಸಂಭವಿಸುವುದಿಲ್ಲ. ಈ ವಿಡಿಯೋ ಕೇವಲ ಮನೋರಂಜನೆಗೆ ಮಾತ್ರ ಸೀಮಿತವಾಗಿರುತ್ತದೆ. ಈ ವಿಡಿಯೋದಿಂದ ಯಾರ ಮನಸ್ಸಿಗೂ ನೋವುಂಟು ಮಾಡುವ ಮನೋಭಾವ ನಮ್ಮದಲ್ಲ. ಈ ವಿಡಿಯೋ ಕೇವಲ ನೊಂದ ಮನಸ್ಸುಗಳಿಗೆ ನಗಿಸುವ ಪ್ರಯತ್ನ.
ಹಾಯ್ ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ಮಸ್ತಾಗಿ ವಿಡಿಯೋಸ್ಗಳನ್ನೆಲ್ಲ ಬೂಸ್ಟ್ ಅಪ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಶೇರ್ ಮಾಡ್ತಾ ಇದ್ದೀರಾ, ಸ್ಟೋರಿಗಳಿಗೆಲ್ಲ ಹಾಕ್ತಾ ಇದ್ದೀರಾ. ಮತ್ತೆ 1 ವೀಕಲ್ಲಿ ನನಗೆ ಆಲ್ಮೋಸ್ಟ್ 1K subscribers complete ಆಗೋಗಿದೆ. ನಂಗೆ ತುಂಬ ಹೃದಯದ ಧನ್ಯವಾದಗಳು, ತುಂಬ ಖುಷಿ ಆಗ್ತಿದೆ. ಮತ್ತೆ ಇನ್ಸ್ಟಾಗ್ರಾಮಲ್ಲಂತೂ ಕೇಳಂಗಿಲ್ಲ, ಒಂದು 10K followers ಬಂದ್ಬಿಟ್ಟಿದ್ದಾರೆ. ಖುಷಿ ಅನ್ನೋದಕ್ಕಿಂತ ನಿಮ್ಮ ಸಪೋರ್ಟು ಸಿಗ್ತಾ ಇದೆ, ಹೊಸ ಕಲೆಗೆ ಬೆಲೆ ಕೊಟ್ಟಂಗೆ ಆಗ್ತಿದೆ. ನಾವು ಇಷ್ಟು ವರ್ಷ ಸೈಕಲ್ ಹೊಡೆದು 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 ಹೆಂಗೆ ಹೇಳೋದು, ತುಂಬಾ ಸೈಕಲ್ ಹೊಡೆದ್ಬಿಟ್ಟಿದೀವಿ. ಇನ್ಮೇಲೆ ನಮ್ಮದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋಣ ಅನ್ನೋದಕ್ಕೋಸ್ಕರ ಮಾಡ್ತಾ ಇದೀವಿ. Thank you so much. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ಗೈಸ್. ನಮ್ ಖಾಲಿ ಗೊತ್ತಿರ್ಬೇಕು, ನೋಡಿರ್ಬೇಕು ನೀವೆಲ್ಲ. ಇವಾಗ ನಾನು ಇವನೇನೆ, ಇನ್ಮೇಲೆ ನಮ್ಮಿಬ್ಬರದೇ ಆಟ ಇನ್ಮೇಲೆ ಸ್ಟಾರ್ಟು. ಇನ್ಮೇಲೆ ನೋಡ್ತಾ ಇರಿ ಮಜ್ ಮಜವಾಗಿ. ಅದೇ ತರ ಯಾರಿಗಾನ ಪ್ರ್ಯಾಂಕಿಂಗ್ ಮಾಡ್ಬೇಕು ಅಂದ್ರೆ ಮಸ್ತಾಗಿ ಮಾಡ್ತೀವಿ. ಕಾಲ್ ಮಾಡಿ, ಇಲ್ಲ ಇನ್ಸ್ಟಾದಲ್ಲಿ DM ಮಾಡಿ. ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬಂದು ನಾವು ಪ್ರ್ಯಾಂಕ್ ಮಾಡೋ ತರ ಪ್ಲಾನಿಂಗ್ಗಳೆಲ್ಲ ಇದೆ. ಪ್ಲಾನಿಂಗ್ ಎಲ್ಲ ಆಲ್ಮೋಸ್ಟ್ ಮಾಡ್ತಾ ಇದೀವಿ. ಇನ್ಮೇಲೆ ಮುಂದೆನೂ ಹಂಗೆ ಬರ್ತಾ ಇರುತ್ತೆ, ಮಾಡ್ತಾ ಇರ್ತೀವಿ. ಮಸ್ತಾಗಿ ಮಾಡೋಣ. ಸಕ್ಕತ್ತಾಗಿದೆ ಕಲೆಕ್ಷನ್ಸ್ ಎಲ್ಲ, ಮಾತಾಡಂಗೆ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದೆಲ್ಲ ಅವ್ರದ್ದೇನೆ, ಆದ್ರೆ ಪ್ರಮೋಷನ್ಗೆ ಅಂತ ಕೊಟ್ಟಿಲ್ಲ, ನಾವು ದುಡ್ಡು ಕೊಟ್ಟು ತಗೊಂಡಿದ್ದೀವಿ. ಸಕ್ಕತ್ತಾಗಿದೆ. ಮತ್ತೆ ಇದು ನಮ್ಮ ಫ್ರೆಂಡ್ ಅವ್ರ ಅಂಗಡಿ. ಇದರಲ್ಲಿ ಒಂದು ಅವ್ರ ಫ್ರೆಂಡ್ನ ಕರೆಸ್ತಿದ್ದಾರೆ ಪ್ರ್ಯಾಂಕ್ ಮಾಡೋಣ ಅಂತ. ಅವರೇ ಕರೆಸಿರೋದು ಆ್ಯಕ್ಚುಲಿ. ಬನ್ನಿ ಬ್ರೋ ನಮ್ಮ ಅಂಗಡಿಗೆ ಮಾಡಿ, ಮಾಡಲೇಬೇಕು ಮಾಡಲೇಬೇಕು ಅಂದರು. ಸರಿ ಆಯಿತು ಬ್ರೋ, ನಾನು ಬಂದು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಮಸ್ತಾಗಿ ಬರುತ್ತೆ ವಿಡಿಯೋ ಅಂದ್ಕೊಂಡಿದ್ದೀನಿ. ನಗಿಸೋ ಜವಾಬ್ದಾರಿ ನಂದು, ನಗೋ ಜವಾಬ್ದಾರಿ ನಿಮ್ಮದು. ನಗಿಸ್ತೀನಿ ಖಂಡಿತವಾಗ್ಲೂ. ನಾನು ನಗಿಸ್ತಾ ಇದ್ದೀನಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Let's go. ಯಾರನ್ನ ಬಂದರೆ ನೋಡೋಣ. ಕಸ್ಟಮರ್ ಬಂದರೂ ಬಿಡಲ್ಲ ಗೈಸ್, ಮಾಡೇ ಮಾಡ್ತೀನಿ ನಿಮಗೋಸ್ಕರ. ಅದೇ ತಿಂದರೂ ಪರವಾಗಿಲ್ಲ, ಓಕೆನಾ? ಅವ್ರ ಫ್ರೆಂಡ್ ಬರೋ ಟೈಮ್ ಅನ್ಕೋತೀನಿ. ಅವಾಗಲೇ ಕಾಲ್ ಮಾಡಿದ್ರು, ಇನ್ನೊಂದು 10 ಮಿನಿಟ್ಸ್ ಬರ್ತಾ ಇದ್ದೀನಿ ಬ್ರೋ ಅಂತ. ಅವ್ರನ್ನ ಓನರ್ನ ಆಚೆ ಕಳಿಸ್ಬಿಟ್ಟಿದ್ದೀನಿ. ಅವ್ರ ಓನರ್ ಇದ್ರೆ ಇನ್ನೂ ತಲೆನೋವು, ಅದಕ್ಕೋಸ್ಕರ ನೋಡೋಣ. Let's go.
A few moments later.
ಅಲ್ಲ ಕಲ್ಲ ಕಲ್ಲ
ಬಟ್ಟೆ.
ಯಾರು?
ಬರ್ತಡೇಗೆ.
ಅದೇ ಓನರ್ ಫ್ರೆಂಡು ಅಂತ ಅಂದ್ರಲ್ಲ ಅವ್ರೇನ? ಬರ್ಡೇ ಯಾವ ಥರ ಬೇಕು ಬ್ರೋ?
ಜಿಗ್ಜಾಗ್ ಬಟ್ಟೆಗಳು.
ಜಿಗ್ಜಾಗ್ ಬಟ್ಟೆಗಳು, ಜಿಗ್ಜಾಗ್ ಬಟ್ಟೆಗಳು.
ಜಿಗ್ಜಾಗ ಯಾವ ಥರ ಬೇಕು ಅಂದ್ರೆ ಹೇಳಿ. ಈ ನಿಮ್ಗೆ ಯಾವ ಥರ ಕಲೆಕ್ಷನ್?
ಫಾರ್ಮಲ್ಸ್.
ಅಲ್ಲಿ ನೋಡು, ಆ ಕಡೆ ಹೋಗು, ಅಲ್ಲಿ ನೋಡಿ ಬ್ರೋ, ಅದ್ರಲ್ಲಿ ಯಾವ್ದಾನ ನೋಡಿ.
ಅಪ್ಪರ್ ಅಲ್ಲ, ಫಾರ್ಮಲ್ಸ್ ಅಲ್ಲಿ ಶರ್ಟು ಪ್ಯಾಂಟ್ ಬೇಕು.
Shirt pant bro, correct. ಹಾಂ ಓಕೆ. ಆ ಪ್ಯಾಂಟ್ ತೆಗ್ದಕ್ಕೆ ಬ್ರೋ, ಸೈಜು
36.
36 ಅಂತ ತೆಗ್ದ. ಶರ್ಟಲ್ಲಿ ಯಾವುದು ಬ್ರೋ? ಪ್ಲೈನು ಗೀನು ಏನಾದ್ರು ತಗೊಳ್ಳ?
ಪ್ರಿಂಟೆಡ್.
ಪ್ರಿಂಟೆಡ್ ಬೇಕಾ ಬ್ರೋ? ಇದು
ಎಲ್ಲೈತ ಪ್ರಿಂಟು?
ಬ್ರೋ ಇಲ್ಲಿದೆ ಪ್ರಿಂಟು.
ಏಯ್, ಅದನ್ನ ಕಂಪ್ನಿ ನೇಮ್ ಕಾಣಲ್ಲ. ಈ ಶರ್ಟ್ ಮೇಲೆ ಪ್ರಿಂಟ್ ಇರೋದು ಕೊಡು.
ಶರ್ಟ್ ಮೇಲೆ ಪ್ರಿಂಟ್ ಇರೋದು ಬ್ರೋ.
ಶರ್ಟ್ ಮೇಲೆ ಪ್ರಿಂಟ್ ಇರೋದು ಕೊಡು.
ಕಾಸ್ಟ್ಲಿ ಇದಿದೆ ಬ್ರೋ, ಕಾಸ್ಟ್ಲಿ ಇತ್ತು ಹೌದು.
ಕೊಡು. ಎಷ್ಟು ಕಾಸ್ಟ್ಲಿ ಇದೈತಿ?
ಓಯ್ ಯಾಕೋ ನಿಧಾನಕ್ಕ ನಿಧಾನಕ್ಕೆ ಹಾಕೋ ಬ್ರೋ. ಇದು ಬ್ಯಾಗಿ ಬ್ರೋ, ಇದು ಬ್ಯಾಗಿ ಅಂತಾರೆ, ಬೇಕಾದ್ರೆ ನಿಮ್ಮನ್ನೇ ಹಾಕ್ಬಿಡ್ಬೋದು ಬ್ರೋ.
ಓ, ಶರ್ಟ್ ಕೊಡು.
ಅಲ್ಲ ಬ್ರೋ, ಪ್ಯಾಂಟ್ ನೋಡ್ತಾ ಇದೀನಿ, ನಿಮ್ಗೂ ಹಾಕ್ಬೋದು ಬ್ರೋ.
ಓ, ಪ್ಯಾಂಟ್ ಅವ್ನು ತೋರಿಸ್ತಾನ ತಾನೆ, ನೀನ್ ಶರ್ಟ್ ಕೊಡು.
ಯಾಕೆ ಬ್ರೋ ಗಂಡ
ಕೊಡು ಶರ್ಟು.
<laughs> Yeah, boy.
Formals ಕೊಡಪ್ಪ. ಇದ್ಯಾವುದು?
ಬ್ರೋ? ಈ ಮ್ಯಾಚಿಂಗ್ ಸಖತ್ತಾಗಿರುತ್ತೆ ಬ್ರೋ.
ಓ, ಪ್ರಿಂಟೆಡ್ ಕೊಡು.
ಓ ಪ್ರಿಂಟೆಡ್ ಕೇಳಿದ್ರ ಬ್ರೋ?
ಯಾರು ಟೀ ಶರ್ಟ್ ಅಲ್ಲ ಗುರು, ಅದು ಅಪ್ಪರ್. ಅದು ಹುಡ್ಡಿ ಕೇಳಿದ್ ನಾನಿನ್ನ ನಾನು.
ಏಯ್ ಕೇಳಿದ್ ಕೊಡೋ ಬ್ರೋ. ಇದು ಬ್ಯಾಕ್ ಸೈಡ್ ಪ್ರಿಂಟೆಡ್ ಮಸ್ತಾಗಿರುತ್ತೆ ನೋಡಿ.
ಎಲ್ಲ ಪ್ರಿಂಟು.
ಎಲ್ಲ ಪ್ರಿಂಟು.
ತಕ್ಕೊಡ್ತೀನಿ
ಫಾರ್ಮಲ್ಸ್ ಅಲ್ಲಿ
ಅಣ್ಣ. ಯಾವ ಸೈಜು?
ಎಮ್ಮು.
ಫಸ್ಟೇ ಹೇಳ್ಬೇಕಣ್ಣ, ಎಷ್ಟ್ ಸತಿ ತೆಗೆದು ಇಡಕ್ಕಾಗುತ್ತಾ?
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ.
ಎಸ್ ಎಸ್ ತಾನೆ?
ಎಮ್ಮು. ಯಾವುದು?
ಹಾ ತಳಿ ಬ್ರೋ.
ಬ್ಲ್ಯಾಕ್ ಕಲರ್ ಕೊಡು.
ಬ್ರೋ ಇದು
ಹಾಂ, black colour pant.
Black ಕಲರಾ? ಯಾವ ಸೈಜು?
36.
36 36.
ಸೈಜ್ ನೋಡ್ತಾ ಇದೀನಿ ಬ್ರೋ.
ನೈಟ್ ಪ್ಯಾಂಟ್ ಕಣ ಇದು, ಇದ್ರಲ್ಲೇನು ಸೈಜ್ ಗೊತ್ತಾಯ್ತದ?
ಗೊತ್ತಾಗುತ್ತೆ ಬ್ರೋ.
36 ಸೈಜ್ ಪ್ಯಾಂಟ್ ಕೊಡು.
30 36 ಅಂತ ಕೊಡ.
6. 69 ಐತಾ?
69 ಐತಾ? 69 ಐತಾ?
ಬ್ರೋ, ಕರೆಕ್ಟಾಗಿ ಮಾತಾಡಂಗಿದ್ರೆ ಮಾತಾಡಿ.
ಕರೆಕ್ಟಾಗೆ ಮಾತಾಡ್ತಾ ಇರೋದು. ಬ್ಲ್ಯಾಕ್ ಕೊಡೋ ಅಪ್ಪಿ, ಯಾವ್ದೈತ್ ಕಲರು?
Blackie blackie
Blacky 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 blacky.
ಇರೋದು ಕೊಡು.
ಬ್ರೋ, ಶರ್ಟ್ ಓಕೆನಾ?
ಬ್ಲಾಕ್ ಕಲರು ಖಾಲಿ ಆಗ್ಬಿಟ್ಟಿದೆ, ಬೇರೆ ಕಲರ್
ಶರ್ಟ್ ಹೋಗಿ ಮೆರೂನಲ್ಲಿ ಕೊಡು ಕೊಡು.
ಅದಕ್ಕೆ ಮ್ಯಾಚಿಂಗ್ ಕೊಟ್ಬಿಡ.
ಏ ಯಾವ್ದೋ ಅಪ್ಪಿ ಇದು, ಸ್ಕೂಲ್ ಮಕ್ಳ ಬಟ್ಟೆ ಕೊಡ್ತಾ ಇದ್ಯಾ?
ಓಯ್ ಏಯ್, ಕೆಲಸ ಮಾಡಕ್ ಬರುತ್ತೆ ಬರಲ್ವಾ?
ಇಲ್ಲ ನೋಡ್ತಾ ಇದ್ದೀನಿ ಅಣ್ಣ, ನೋಡ್ತಾ ಇದ್ದೀನಿ, ಪ್ಯಾಂಟ್ ನೋಡ್ತಾ ಇದ್ದೀನಿ ಅಣ್ಣ.
ಏ ನಗಾಡದ್ ಬಿಡು, ಕಸ್ಟಮರ್ ಕೆಲಸ ಮಾಡ್ಕೊ.
ನೋಡೋದಲ್ಲ ಕಣೋ, ಕೊಡು ಅಂತ ಹೇಳ್ತಾ ಇರೋದು.
ಕರೆಕ್ಟಾಗಿ ಕೆಲಸ ಮಾಡಂಗಿದ್ರೆ ಮಾಡೋ ಅಪ್ಪಿ, ಇಲ್ಲಾಂದ್ರೆ ಹೋಗ್ ಹೋಗ್. ಏಯ್ ಹೋಗಲ್ಲಿ, ಏಯ್ ನಡಿಯೋ ಅಪ್ಪಿ.
ಇಲ್ಲ ಕೊಡ್ತೀನಿ ಕೊಡ್ತೀನಿ ತಡಿ ಅಣ್ಣ.
ನಾನು ಮರ್ಯಾದೆ ಕೊಟ್ಟು ಮಾತಾಡ್ಸ್ತಾ ಇದ್ದೇನಪ್ಪಿ, ಹೋಯ್ತಾರ ಹೇಳ್ತೀನಿ.
ಇಲ್ಲ ಇಲ್ಲ ಕೊಡ್ತೀನಿ ಕೊಡ್ತೀನಿ ತಡಿ.
ಯಾವನ್ ಯಾವನ್ಗ ಎಲ್ಲ ಅನ್ನಿಸ್ಕೊಳಕಾಯ್ತದೇನಾ?
ಓಯ್ ಉಡ್ಡಿ ಕೊಡು, ಉಡ್ಡಿ
ಕೊಟ್ನಲ್ಲ ಅಣ್ಣ ಶರ್ಟು ಕೊಟ್ನಲ್ಲ.
ಉಡ್ಡಿ ಲೇ, ಉಡ್ಡಿ ಕೊಡಲೇ.
ಆಯ್ತು ಇರೋಣ, ನಿಧಾನಕ್ಕೆ ಮಾತಾಡೋಣ
ಮತ್ತೆ ಹೇಳಿದ್ರೆ ಕೊಟ್ಟೆ ಕೊಟ್ಟೆ ಅಂದ್ರೆ. ಓ ಯಾವ ಏನ್ ಸೈಜ್ ಇದು?
ಅಣ್ಣ.
34 ಅಣ್ಣ ಅದು.
ಓಯ್ 36 ಕಣ ಅಪ್ಪಿ ಕೇಳಿದ್ಲು.
ಅದೇ ಓಕೆನಾ ಅಣ್ಣ? ಇಲ್ಲ ಇಟ್ಕೊಡ್ಲ
ಇದೇ ಇರ್ಲಿ ಬಿಡು.
ಬೇರೆ
ಆಯ್ತಾ?
ಸೈಜ್ ಯಾವ್ದಣ್ಣ?
90
ತಳಿ ಬ್ರೋ, ಉಡ್ಡಿ.
ಹ್ಯಾಟ್ಲೆಸ್ ಕೊಡಪ್ಪ.
ಪ್ಯಾಟ್ಲೆಸ್ ಇಲ್ಲ ಬ್ರೋ ನಮ್ಮ ಹತ್ರ, ಬೇಕು ಅಂದ್ರೆ ತಗೋ, ಇರೋದೇ ಅದು.
ಅಪ್ಪರ್ ಕೊಡು. ಏನ್ ಬೇಕು ಅಂದ್ರೆ ತಗೋ.
ಅಲ್ಲ ಹೇಳ್ತಾ
ಇಲ್ಲ ನಾವು ಅಂಗಡಿಗಳಿಲ್ವಾ?
ತಗೋ ಬ್ರೋ, ಕೊಡ್ತಾ ಇದೀನಿ ತಾನೆ.
ಕೊಡು ಮತ್ತೆ, ಬೇಕು ಅಂದ್ರೆ ತಗೋ ಅಂದ್ರೆ ಏನದ ಅರ್ಥ? ಹಾ ಹಾ ಕೊಡು.
ಆಯ್ತು ತಗೋ ಬ್ರೋ.
ಬ್ರೋ ಅದೇ ಬ್ಲ್ಯಾಕ್ ಪ್ಯಾಂಟ್ ಕೇಳಿದ್ರಲ್ಲ,
ಓ ಓನರ್ ಇಲ್ಲ,
ಓನರ್ ಇಲ್ಲ ಬ್ರೋ, ಎಲ್ಲ ಹೋಗಿದೆ.
ಓನರ್ ಇಲ್ಲ, ನಾವೇ ಹೊಸ್ದಾಗಿ ಕೆಲ್ಸಕ್ಕೆ ಬಂದಿರೋದು.
ಕೆಲ್ಸಕ್ಕೆ ಕುಂದಿರೋದ್ ನೀನು, ಓನರ್ ಅಲ್ಲ. ಮತ್ತೇನ್ ಬೇಕಾರೆ ತಗೋ ಗೀಕಾರೆ ತಗೋ ಅಂತ ಇದ್ಯಾ?
ಅದ್ ನಮ್ಮಿಷ್ಟ ಬ್ರೋ,
ಕರ್ಸು ಓನರ್ನ,
ಅದೆಲ್ಲ ಕರ್ಸಕ್ಕಾಗಲ್ಲ ಬ್ರೋ.
ಕರ್ಸೋ ಓನರ್ನ.
ಕರ್ಸ್ಕೊಳ್ಳಿ ಬೇಕು ಅಂದ್ರೆ
ಕೊಡು, ಉಡ್ಡಿ ಕೊಡು. ಎಲ್ಲಿಂದ ಹಿಡ್ಕೊಂಬಂದ್ರು ಅಣ್ಣ? ಒಳ್ಳೆ ಚಿಂಪಾಂಜಿ ಆಡ್ದಂಗ ಆಡ್ತಾನೆ.
ಎಲ್ಲಿಂದನಾದ್ರೂ ಎಲ್ಲಿಂದನಾದ್ರೂ ಹಿಡ್ಕೊಬೇಕು.
ಲೇ ಕೊಡಲೇ ಸುಮ್ನೆ ಲೇ, ನನ್ ತಲೆ ಕೆಡ್ಸ್ಬೇಡಲೇ.
ಆಯ್ತಣ್ಣ,
ಬೆಳಗ್ಗೆ ಬೆಳಗ್ಗೆ ನಮ್ಮ ರೋದ್ನೆ.
ಏನ್ ರೋದ್ನೆ ಗುರು, ತೆಗೆದು ಕೊಟ್ಟೆ ತಾನೆ, ತಗೊಂಡ್ ಹೋಯ್ತಾ ಇರ್ಬೇಕು, ಮಾತಾಡಂಗಿಲ್ಲ.
ಕೊಡೋ ಅಪ್ಪಿ. ಎಲ್ಲಿ ಏನ್
ತೆಗೆದು ಕೊಟ್ಟೆ ತಾನೆ ಬಟ್ಟೆನ.
ನಾನ್ ಕೇಳಿದ್ ಕೊಡು, ನೀನ್ ಕೊಟ್ಟಿದ್ ನಾನ್ ತಗೊಂಡೋಗಕ್ಕಾಗಲ್ಲ.
ನನ್ನಿಷ್ಟ ನನ್ನಿಷ್ಟ.
ಆ ಕಾಸು ಕೊಡೋದು ಯಾರು? ಓ ಯಾಕೋ? ಆ
ಯಾಕುರು ಯಾಕೆ ಅವ್ನ್ ಹೊಡಿತಾ ಇದೀಯ ಅಂತ?
ಏನು ಅವಾಗಿಂದ ಎಲ್ಲಂದ್ರಲ್ಲೇ ಕೈ ಇಕ್ತವನವನು
ನಿನ್ ಚಡ್ಡಿ ಹೊಡಿತಾ ಅಂದ.
ನಿನ್ ಚಡ್ಡಿ ಹೊಡಿತಾ, ನಿನ್ ಚಡ್ಡಿ ಹೊಡಿತಾ.
ಅಂತ. ಕೊಡೋ ಕೊಡು,
ಆಯ್ತಣ್ಣ ಕೊಡ್ತೀನಿ ಇರೋಣ. ಏನಂತ ಆ ಸೈಜ್ ನೋಡ್ತಾವಣ ಅವನು.
ಅದು ಎಲ್ಲೋ ಹೋದಂಗಿತ್ತು, ಆಮೇಲೆ ಸೈಜು ಗೊತ್ತಾಗ್ಲಿಲ್ಲ.
ಆವೇ ಹೋಗ್ಲಿ ಬಿಡು, ನಾ ಹಿಡ್ಕತೀನಿ.
ಎಲ್ಲಿ
ಎಲ್ಲಿ ಎಲ್ಲಿ?
ನೋಡ್ತಾ ಇದ್ದ
ತೋರ್ಸ್ಲಾ?
ಅದು ಸೈಜ್ ಗೊತ್ತಾಗಿಲ್ಲ.
ನಿನ್
ಸೈಜ್ ನಾನು ಹೇಳ್ತೀನಿ, ಬಾಯಲ್ಲಿ ಕೇಳು.
ಏ ಬಾಯಲ್ಲಂತ ಕೇಳ.
ಕೊಡಲಿ.
ಸುಮ್ನಿರೋಣ, ಹೊಡಿಬೇಡ.
ಮತ್ತೇನ್ ಮುಟ್ಟೆಲ್ಲ ಮಾತಾಡಿಸ್ತಾ ಇದ್ಯಾ?
ನಾನ್ ನೀನೇ ಅಲ್ವೇನ ಹೇಳಿದ್ದು ಅಣ್ಣ? ಅದನ್ನೇ ಬಾಯಲ್ಲಿ ನೋಡು ಅಂದೆ ತಾನೇ ನೀನು.
ಏನ್ ಬಾಯಲ್ಲಿ ಕೇಳು ಅಂದಿದ್ದು.
ಅದನ್ನೇ ಕೇಳ್ತಾ ಇದೀನಿ, ಬಾಯಲ್ಲೇ ಕೇಳ್ತೀನಿ ಅಣ್ಣ.
ಕೊಡು, ಉಡ್ಡಿ ಕೊಡು, ಉಡ್ಡಿ ಕೊಡು.
ಅಣ್ಣ, ಇನ್ನರ್ ವೇರ್ ಕೊಡ್ಲಾ, ಔಟರ್ ವೇರ್ ಕೊಡ್ಲಾ?
ಏ ಔಟರ್ ವೇರೆ ಕೊಡ, ಅವನಿಗೆ ಇನ್ನರ್ ವೇರ್ ಹಾಕೋಣ ರೂಢಿ ಆಯ್ತಾ?
ಏನ್ ಅವನು ಇನ್ನು ಅಂತ ಇದು?
ಕೇಳ್ದೆ ಅಣ್ಣ.
ಏನ್ ನಿನ್ನ ಹೆಸರು?
ಕಿಂಗ್ ರಜ್ ಯಶ್
ಏನೇ? ಯಾವ ಏರಿಯಾ?
ಅಣ್ಣ, ಜೀನ್ಸ್ ಎಲ್ಲ ಬೇಡವಣ್ಣ?
ಇದೇ ರೀ ಅಣ್ಣ, ಕೆಲ್ಸಕ್ಕೆ ಬಂದಿದ್ದೆ ಅಣ್ಣ.
ಕೊಡು ಬಟ್ಟೆ ಕೊಡು.
ಜೀನ್ಸ್ ಎಲ್ಲ ಬೇಡವಾ?
ಜೀನ್ಸ್ ಬೇಡ.
ಲೇ ಕೇಳಿದ್ ಕೊಡು ಔಟರ್ ವೇರ್ನ.
ಓಯ್, ನೀನ್ ಕೇಳಿದ್ ಕೊಡಲ್ಲ.
ಏ ಕೇಳಿದ್ ಕೊಡು ಔಟರ್ ವೇರ್ನ. ಓಯ್ ನೀನ್ ಕೇಳಿದ್ ಕೊಡಲ್ಲ. ಏ ಕೇಳಿದ್ ಕೊಡು ಔಟರ್ ವೇರ್ನ. ಓಯ್ ನೀನ್ ಕೇಳಿದ್ ಕೊಡಲ್ಲ.
ಏ ಉಡ್ಡಿ ಲೇ, ಉಡ್ಡಿ ಕೊಡೋ.
ಏನಣ್ಣ ಕೇಳ್ದೆ ನೀನು? ಏ ಟೋಪ್
ಹಲೋ, ಹಾ ಎಲ್ಲ ಆಚೆ ಬಂದೀನಿ ಯಾಕೆ?
ಎಲ್ಲ ಆಚೆ ಬನ್ನಿ ಯಾಕೆ? ಎಲ್ಲ ಆಚೆ ಬನ್ನಿ ಯಾಕೆ?
ಹಾ ಬತ್ತೀನಿ ಇರು, ಬಟ್ಟೆ ತಗೊಂತ ಇದೀನಿ, ಬಟ್ಟೆ ತಗೋತಾ ಇದೀನಿ, ಬತ್ತೀನಿ ಇರು.
ನೋಡ್ತಾ ಇದ್ದೀನಿ ಅಣ್ಣ,
ಬಂದೇ ಇರು, ಹೇಳ್ತೀನಿ. ಬರ್ತಡೆಗೆ ಬಂದೇ ಇರು. ಬೇಗ ಕೊಡೋ, ಫೋನ್ಗಳು ಬರ್ತಾವ, ನಾನು ಹೋಗ್ಬೇಕು.
ಕೊಡ್ತೀನಲ್ಲಣ್ಣ, ಬರೀ ಹೊಡಿಯಕ್ಕೆ ಬತ್ತೀಯಲ್ಲಣ್ಣ.
ಅಣ್ಣ, ಇದು
ಮತ್ ನೀನ್ ಕೊಟ್ಟಿದ್ದು ಈಸ್ಕೊಂಡ್ ಹೋಗ್ಬೇಕಾ? ಯಾವ್ದಂದ್ರೆ ಅದು? ಏಯ್, ಇದ್ರಲ್ಲೇ ಬ್ಲ್ಯಾಕ್ ಅಲ್ಲಿ ಕೊಡು.
ಅಣ್ಣ ಇಲ್ಲೊಂದ್ ಐತಣ್ಣ, ತೋರ್ಸು. ಇದಣ್ಣ. ಏಯ್ ತೋರ್ಸ ಅಲ್ಲಿ
ಆ ಟೀ ಶರ್ಟ್
ಏ ತೋರ್ಸ ಅಲ್ಲಿ ಆ ಟೀ ಶರ್ಟ್. ಏ ತೋರ್ಸ ಅಲ್ಲಿ ಆ ಟೀ ಶರ್ಟ್.
ಕಣೋ, ಯಾಕೋ
ಅಣ್ಣ. ಇದು ಅಣ್ಣ ಇಸಕದ ಐತ್ ನೋಡಿ ಅಣ್ಣ.
ಅದು ಪುಲ್ ಓವರು, ಪುಲ್ ಓವರ್ ಅಲ್ಲ, ಉಡ್ಡಿ ಕೇಳಿದ್ದು.
ಹೂಣ ಟೋಪಿ ಇಲ್ಲ ಅಣ್ಣ ಅದಕ್ಕೆ. ಏ ಯಾವನ ಟೋಪಿ ಹಾಕಿದ್ಲೆ ಅದಕ್ಕೆ?
ಏನೇ ಇದು
ಏ ಯಾವನ ಟೋಪಿ ಹಾಕಿದ್ದೆ ಅದಕ್ಕೆ? ಏ ಯಾವನ ಟೋಪಿ ಹಾಕಿದ್ದೆ ಅದಕ್ಕೆ?
ಹಾಕಿಲ್ಲ, ಅದ್ರಲ್ಲಿ ಬಂದಿರೋದು ಇದು.
ಅಲ್ಲ ಅಣ್ಣ, ನಾವು ಆತರ ತರ್ಸಿದ್ದು. ಸರಿ ಆಯ್ತು. ಏ ತೋರ್ಸು.
ಅಣ್ಣ,
ಎಷ್ಟಾಯ್ತು?
ನಮ್ ಅಣ್ಣ, ನಮ್ ಕಡೆ ಅಣ್ಣ ಕಾಡಿನಲ್ಲಿ ಸೊಪ್ಪು
ಲೈನಿಂಗ್ ಎಲ್ಲ ಇತ್ತು.
ಕಾಡಿನಲ್ಲಿ ಸುಪ್ಸಿ, ಕಾಡಿನಲ್ಲಿ ಸುಪ್ಸಿ.
ಸಿಗ್ತದಣ್ಣ, ಕುಡಿಸ್ತೀವಣ್ಣ ನಾವು.
ಅದು ಹಿಂದೆ ತುಂಬಾ ಬಂದಿದೆ.
ಆ ಸೊಪ್ಪು ತಗೊಂಡ್ ತಿಕ್ಕಿಕೊಂಬಿಡು ನೀನು. ಬಿಲ್ ಹಾಕು, ಎರಡು ಅಂಡರ್ವೇರ್ ಕೊಡು.
ಏ ಯಾವ್ದ ಎರಡು ಅಂಡರ್ವೇರ್ ಅಂತ ಕೊಡೋ ಅಣ್ಣ. ಅಂಡರ್ವೇರ್ ಇಲ್ಲ ಅಣ್ಣ, ನಮ್ದ್ರಲ್ಲಿ ಖಾಲಿ ಆಗ್ಬಿಟ್ಟಿದೆ.
ಏನ್ ಕೀಳಾಕಿಕ್ಕಿದಾರೆ ಅಂಗಡಿಗಳನ್ನ. ಮಡ್ಚು, ಪ್ಯಾಕ್ ಮಾಡು. ಎಷ್ಟಾಯ್ತು?
ಏ ಮಡ್ಸೋ ಇದನ್ನ. ಅಷ್ಟೇನಣ್ಣ, ಇನ್ನೇನ್ ಬೇಡವಾ?
ಅಂಡರ್ವೇರ್ ಬೇಕಂತೆ ಅಣ್ಣ. ಅಲ್ಲಿ 80 ಸೈಜ್ ಕೊಟ್ಕೋಣ ಅವ್ರಿಗೆ ಹಂಗೆ
ಏ ರಾಮರಾಜ್ ಬೇಡ ಕಣ, ರೂಪಾ ಜನ್.
ರೂಪ ಇಲ್ಲ ಅಣ್ಣ ನಮ್ದ್ರಲ್ಲಿ.
ರೂಪ ಕೊಟ್ಬಿಡ್ಲ ಅಣ್ಣ?
ಹ್ಞೂ ರೂಪಾ ಕೊಡು ಕೊಡು.
ರುಪಿ ಇದೆ ಅಣ್ಣ, ರುಪಿ. ಏ ರುಪಿ ಅಂತ ನೋಡ
ಅದೇ ವಿ ಶೇಪ್ ಕೊಡ್ಲಾ ಅಣ್ಣ? ಅದು
ವಿ ಶೇಪ್ ಬೇಡ, ಎಂ ಶೇಪ್ ಕೊಡು. ಬೇಗ ಕೊಡು.
70 ಸೈಜ್ ಇದೆಯಲ್ಲ,
ಅಣ್ಣ. ಅದೇ ಹಂಗೆ ಎತ್ಕೊಳ್ಳೋಣ ಅದನ್ನ
ತಗೊಳಕ್ ಬಂದಿರೋದು ಕಣ ಕಸ್ಟಮರ್, ನಾನು ಕೆಲ್ಸದವನಲ್ಲ.
ಅಣ್ಣ. ಎಲ್ಪ್ ಮಾಡೋಣ
ಏನ್ ಹೆಲ್ಪ್ ಮಾಡೋಣ? ಏನಕ್ಕೆ ಮಾಡೋಣ?
ಗುರು, ಆಗುತ್ತಾ ಆಗಲ್ವಾ?
ಆಗಲ್ಲ.
ಏ ಆಗಲ್ಲ ಅಂತ ಬಿಡ. ಏಯ್ ಏ ಎತ್ತಿಡ, ಆಗಲ್ವಂತೆ
ಅಯ್ಯ ಮಡಿಕೋನ ಬಟ್ಟೆ ಹೋಗಲಿ, ಬೇರೆ ಅಂಗಡಿಲಿ ಸಿಗ್ತೈತೆ ತಗಂತೀನಿ.
ಅಣ್ಣ. ಅಣ್ಣ ಅಣ್ಣ ಆಯ್ತು ಬರೋಣ, ಕೊಡ್ತೀನಿ ಅಣ್ಣ, ಬೇಜಾರ್ ಮಾಡು.
ಇರ್ಲಿ ಬರೋಣ.
ಮತ್ ಈಗ ಮುಚ್ಕೊಂಡು ಎತ್ಕೊಡು. ನೀನ್ ಇರೋದ್ ಕೆಲ್ಸಕ್ಕೆ.
ಹ್ಞೂ
ಓನರ್ ಆಡ್ದಂಗ್ ಆಡ್ತಾ ಇದ್ದ. ಬೇಡ, ಅಂಡರ್ವೇರ್ ಕೊಡು, 100 100 ರೂಪಾಯ್ದ ಎರಡು.
ಏ ಅಷ್ಟೇ ಕಣ ಅವ್ರ ವ್ಯಾಲ್ಯೂಲು, ಅಷ್ಟೇ ಕಣ.
100 ರೂಪಾಯಿ.
ಏನೋ ವ್ಯಾಲ್ಯೂ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ಯಾ?
ಏನ್ ಅದೇನ್ ರೋಡ್
ಅಣ್ಣ 100 ರೂಪಾಯಿ ಅಣ್ಣ ರೋಸ್ ಅಣ್ಣ.
ಎಷ್ಟೋ ನಿನ್ ಬೆಲೆ, ಬೆಲೆ ಎಷ್ಟೋ ನಿಂದು?
ಅಣ್ಣ ಆಯ್ತಾ ಬಿಡೋಣ ಅಣ್ಣ, ಆಯ್ತಾ ಅಣ್ಣ, ಆಯ್ತಣ್ಣ ಆಯ್ತಣ್ಣ ಅಣ್ಣ ಅಣ್ಣ ಹೊಡಿಬೇಡ ಅಣ್ಣ.
ಏನು ಎಲ್ಲ ಮಾತಾಡ್ತಾ ಇದ್ಯಾ ಯಾಕೆ ಕೊಡೋ ಕೊಡು ಎತ್ಕೊಂಡ್.
ಆಯ್ತು ಬಿಡೋಣ, ಆಯ್ತು ಬಿಡೋಣ, ಕೊಡ್ತೀನಿ ಬಿಡೋಣ. ಅದಕ್ಕೆ ಯಾಕಣ್ಣ ಹೊಡಿತೀಯ?
ಏ ಅದ್ ಬಿಡೋ ಬಾರ, ಫಸ್ಟ್ ಹೇಳಿದ್ ಕೊಡ್ಬಾರು.
ಅಣ್ಣ, ಅದೇ ಈ ತರ ಶೂ ಕೊಡ್ಲಾ ಅಣ್ಣ?
ಅವ್ನ್ ತಗೊಂಡ್ ಹೊಡ್ಕೋ ಕೊಡು
ಲೇ ತರ್ಲೆ ತರ್ಲೆ ತರ ಮಾತಾಡ್ಬೇಡ ಲೇ, ಇಡು ಅಲ್ಲಿ ಒಳಿಕೆ. ಅಣ್ಣ ಬೇರೆ ಏನಾರ ಬೇಕಣ್ಣ, ಆಮೇಲೆ ತಗೊಡ್ತೀನಿ ಅಣ್ಣ ಲಾಸ್ಟ್ನೇದು.
ಅಷ್ಟೇ.
ಅಷ್ಟೇ. ಅದೇನೋ ಉಡ್ಡಿ ಹೇಳಿದ್ರಲ್ಲ ಅಣ್ಣ,
ಬೇಡ ಬಿಲ್ ಹಾಕು. ಕೊಡ್ಲಿಲ್ವಾ ಉಡ್ಡಿ ಅಲ್ಲೇ ಇಕ್ಕಿಲ್ವೇನೋ?
ಹಾಂ ಅಣ್ಣ, ಅದೇ 100 ರೂಪಾಯಿ.
100 ರೂಪಾಯಿ ಅಣ್ಣ, ಒಂದೇ ಇರೋದು
ಇನ್ನೊಂದ್ ಕೊಡು.
ಒಂದೇ ಇರೋದು.
ಸಾಲಲ್ಲ ಮತ್ ನೀನೇ ಮಡಿಕೋ.
ಸಾಲಲ್ಲ ಮತ್ತೆ ನೀನೇ ಮಡಿಕೋ.
Run.
ಸಾಲಲ್ಲ ಮತ್ತೆ ನೀನೇ ಮಡಿಕೋ.
Run.
ಇರ್ಲಿ, ಈ ತರ ಹಾಕೋಬೋದು, ಹಾಕೋಣ ಇಲ್ಲ ತಲೆಗೆ ಈ ತರ ಹಾಕೋಬೋದು.
ಅಣ್ಣ. ನೋಡೋಣ, ಸಖತ್ತಾಗೈತೆ.
ಬಾಯ್ಲಿ ಒಂದ್ಸಲ ಹಾಕ್ ನೋಡೋಣ ಬಿಚ್ಚು.
ಅಲ್ಲ ಅಣ್ಣ, ಆ ತರ ಅಲ್ಲ, ಅವನ ಜೊತೆ ಮಾತಾಡ್ರಿ
ಮತ್ ಬಾ, ಮತ್ ನಡಿ ಓಡೆ.
ಓಕೆನಾ ಅಣ್ಣ?
ಬಿಲ್ ಹಾಕು.
ಒಂದು 1800 ಅಣ್ಣ.
ಏನ್ಕೆ?
1800 ಅಣ್ಣ. ಏನ್ಗೆ 1800 ಅಣ್ಣ? ಏನ್ಗೆ?
ಹಾಕೊಂಡ್ರೆ ಚೆನ್ನಾಗಿ.
ಹ್ಞೂ ಬಾಯ್ಲಿ ಹಾಕ್ ತೋರಿಸ್ತೀನಿ ಹೆಂಗ್ ಹಾಕೊಳ್ಳೋದು ಎಲ್ಗ್ ಹಾಕೋಣದು ಅಂತ. ಏ ಯಾರೋ ಅವನು?
ನಮ್ಮ ಹುಡ್ಗನ್
ಏ ಯಾವ ಏರಿಯಾನ ನಿಮ್ದು?
ಇದೇ ಏರಿಯಾ ಅಣ್ಣ. ಅಣ್ಣ ಅಣ್ಣ ಬರೋಣ ಅಣ್ಣ, ಇದು ಓಕೆನಾ
ಮುಂಚೆ ಎಲ್ಲ
ಅಣ್ಣ, ಅದು ಅಂಡರ್ವೇರ್ ಇವಾಗ ಬೇರೆ ಕೊಡ್ತೀರಾ ಅದೇ ತರ?
ಏಯ್
ಏಯ್ ಏಯ್
ಅಣ್ಣ? ಅಣ್ಣ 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 ಹೊಡಿಬೇಡ ಅಣ್ಣ, ಕೊಡ್ತೀನಿ ಅಣ್ಣ, ಹೊಡಿಬೇಡ ಅಣ್ಣ.
ಬಟ್ಟೆ ಕೊಡು. ಏನ್ ತಮಾಷೆ ಮಾಡ್ತಾ ಇದ್ದೀರಾ?
ಇಲ್ಲ ಅಣ್ಣ, ಅಣ್ಣ ಹೊಡಿಬೇಡ ಅಣ್ಣ.
ಬಟ್ಟೆ ಕೊಡ್ರಿ ಅಂದ್ರೆ ಏಯ್ ಏನೇ ಬೇಡ ಹೋಗಲೇ ಲೌಡೆ.
ಅಣ್ಣ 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 ಬಾರಣ ಅಣ್ಣ, ಕೊಡ್ತೀನಿ ಬಾರಣ. ಓನರ್ ಬೈತಾರಣ್ಣ, ಓನರ್ ಫ್ರೆಂಡ್ ಬೇರೆ ಅಂತ ಹೇಳಿದ್ರ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ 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 ಬೇಡ ಅಣ್ಣ, ಅಣ್ಣ ಮಾಡ್ಬೇಡಿ ಅಣ್ಣ, ಪ್ಲೀಸ್ ಅಣ್ಣ.
ಅಮ್ಮನ್ ಮಾಡ್ತೀನಿ ಫೋನ್ ಮಾಡ್ತೀನಿ
ಅಣ್ಣ ಅಣ್ಣ ಮಾಡ್ಬೇಡಿ ಅಣ್ಣ.
ಟ್ರಯಲ್ ರೂಮ್ ಇದೆ.
ಕೊಡೋ ಬಟ್ಟೆ. ಓಯ್ ಮರಿ, ಓಯ್ ಬಟ್ಟೆ ಕೊಡ್ಬಾ.
ಅಣ್ಣ ಎಷ್ಟ್ ಸತಿ ಬಟ್ಟೆ ಕೊಡ್ಲಿ?
ಯಾವ್ಯಾವ ಬೇಕಣ್ಣ ಇವಾಗ?
ಅಂಡರ್ವೇರ್ ಕೇಳಿ ಎಷ್ಟೊತ್ತಾಯ್ತು?
ಅದು ಸೇರಿದ್ರೆ
ಏ ಬಗ್ಗ ಕೇಳಲ್ಲ,
ಏ ಬಗ್ಗ ಕೇಳಲ್ಲ. ಏ ಬಗ್ಗ ಕೇಳಲ್ಲ.
ಎತ್ಕಣ ಅಣ್ಣ.
ನೀನ್ ಬಗ್ಗ್ ಬಾರು, ಸಂಬಳ ಕೊಟ್ಟು ಏನ್ ಕೈ ಇಕ್ಕಿರೋದ್ ಬಾರ ಇಲ್ಲಿ.
ಅಣ್ಣ ಆಯ್ತಣ್ಣ. ಅಣ್ಣ ಅಣ್ಣ ಬರ್ಬೇಡ ಅಣ್ಣ, ಅಣ್ಣ ಬರ್ಬೇಡ ಅಣ್ಣ, ನಿನ್ ತಮ್ಮ
ಬಾ ಬಗ್ಗು ಬಾ, ಬಗ್ಗಿ ಎತ್ಕೊಂಡ್ ಬಾ.
ಬರ್ಬೇಡ ಅಣ್ಣ. ಅಣ್ಣ ಆಯ್ತಣ್ಣ, ಎತ್ಕೊಡ್ತೀನಿ. ಏಯ್ ಬಗ್ಗ ಕೇಳ. ಏಯ್ ಕೆಲ್ಸ ಕರೆಕ್ಟಾಗಿ ಮಾಡಲೇ, ಯಾರ ಕೈಲ ಅದೇ ತಿನ್ನಿಸ್ತೀಯಲ್ಲ ಅಲ್ಲಿ.
ಏ ನಿಮ್ ಓನರ್ ನಿಮ್ ಬಿಟ್ಬಿಟ್ಟು ಹೊಂಟೋಯ್ತಾನ ಅಂಗಡಿಲಿ?
ನಮ್ಮಿಷ್ಟ, ನಮ್ದೇ ಅಂಗಡಿ ಅಣ್ಣ.
ಏನ
ಇಲ್ಲ ಅಣ್ಣ, ಬಿಟ್ಟು ಹೋಯ್ತಾರಣ್ಣ ಎಲ್ಲ.
ಬಿಟ್ಟೋದ್ರೆ ನೀವ್ ಹಿಂಗೆ ಬಂದವ್ರ ಹತ್ರ ಎಲ್ಲ ಹಿಂಗ್ ಮಾಡ್ಕೊಂಡಿದ್ರೆ ಯಾರು ಬರ್ತಾರ?
ಅಣ್ಣ
ಅದಕ್ಕೆ ಖಾಲಿ ಹೊಡಿತಾರದ ಅಂಗಡಿ, ಯಾರು ಕಸ್ಟಮರೇ ಬರ್ತಾ ಇಲ್ಲ.
ಅಣ್ಣ, ಅಂದ್ರೆ ಅದು ಈ ತರ ಇರುತ್ತೆ ಅಣ್ಣ.
ಅಣ್ಣ ನಾವೇನು ಮಾಡಿಲ್ಲ ಅಣ್ಣ.
ಏನ್ ಮಾಡಿಲ್ಲ?
ಅಣ್ಣ ಏನು ಮಾಡಿಲ್ಲ
ಎಲ್ಲೋ ನನ್ ಮುಂದೆ ಅರ್ಧ ಗಂಟೆ ಕೇಳಿದ್ ಒಂದ್ ಐಟಮ್ ನ್ಯಾಯವಾಗಿ ಕೊಡ್ತಾ ಇಲ್ಲ.
ಅಣ್ಣ, ಕೊಟ್ನಲ್ಲ ಅಣ್ಣ, ತಾಳಣ್ಣ. ಇದೊಂದು ಇದೊಂದು ಇದೊಂದು.
ಇದ್ಯಾರು ಕೊಡ್ತಾರೆ? ಮಡ್ಚು
ಅಣ್ಣ, ಇದು ಇಲ್ಲಿ ನೋಡೋಣ, ಇಲ್ಲಿ ಏರ್ಟೆಲ್ ಇರಲ್ಲ ಇರುತ್ತೆ. ಇದಕ್ಕೆ ಚೆನ್ನಾಗಿರುತ್ತೆ ಅಣ್ಣ ಇದು.
ಅದ್ ನೀನೇ ಹಾಕೋ, ನಾನೇ ಕಾಸು ಕೊಡ್ತೀನಿ ಬೇಕಿದ್ರೆ.
ಓ ಕಾಸು ಐತಂತ ಫಸ್ಟ್ ನೋಡಕ್ ಹೇಳಲ್ಲ, ಕಾಸು ಕೊಡ್.
ಇದು ಓಪನ್ ಮಾಡು. ಏ ಎಷ್ಟಕ್ ಬೆಲೆ ಬಾಳ್ತೀಯ ನೀನು? ಇನ್ನೂ ಸೇರ್ಸ್ಕೊಂಡ್ಕಂತೀನಿ ಹೇಳೋ, ಎಷ್ಟಕ್ ಬೆಲೆ ಬಾಳ್ತೀಯ ನಿನ್ನೂ ಸೇರ್ ಅಂಗಡಿನೂ ಸೇರ್ಸ್ಕೊಂಡ್ಕಂತೀನಿ ಆನ್ the spot.
ನಾನೇನು ಅಣ್ಣ, ನಾನೇನು ಹೇಳಿಲ್ಲ ಅಣ್ಣ.
ಮತ್ತೆ ಮುಚ್ಕೊಂಡು ಹೇಳ್ತಾರದ್ ಮಾಡು
ಸಾಕಣ್ಣ. ಏಯ್ ಕರೆಯದೆ ಕೊಡಲ್ಲ, ಬಿಳೋದೇನ್ ಕೊಡ್ತೆ. ಸಾಕಣ್ಣ ಒಂದು ಸಾಕಂತ ಬಿಡ, ತೆಗ್ದಿಡ.
ಸಾಕು. ಓಯ್ ಕೊಡೋ,
ಇರೋಣ, ಕೊಡ್ತೀನಿ.
ಇಕ್ಕು ಇಲ್ಲಿ ಎರಡು ಇಕ್ಕು.
ಆಯ್ತಣ್ಣ, ಇದೇ ಇದೆ ಕಣ ಅವೆರಡು.
ಅದನ್ನೂ ಹಾಕ್ಬಿಡು, ಸಾಯ್ತವನ ಅವಾಗಿಂದ. ಎಷ್ಟಾಯ್ತು?
ಬಿಸ್ನೆಸ್ ಬಿಸ್ನೆಸ್.
ಹಾ, ಬಿಸ್ನೆಸ್ ಮಾಡ್ತೀನಿ. ಎಷ್ಟಾಯ್ತು ಹೇಳು.
ಇದೊಂದು 350, ಇದೊಂದು ಅಣ್ಣ 350
ಕಲೆಕ್ಷನ್ ಎಲ್ಲ ಬಂದಿದೆ, ಯಾವ್ಯಾವ ಬೇಕು ತಗೊಳ್ಳಿ.
ಅಣ್ಣ. ಒಂದು ಅಣ್ಣ ಒಂದು 850 ಅಣ್ಣ.
ಇರೋ ಇಲ್ಲಿ ಬಿಲ್ ಹಾಕ್ತಾ ಇದೀನಿ.
ಜಾಸ್ತಿ ಗಿಸ್ತಿ ಇಲ್ಲ ಅಣ್ಣ, ಬೇಕಾದ್ರೆ ಇದು ನಿಮ್ಗೋಸ್ಕರ ಡಿಸ್ಕೌಂಟ್ ಮಾಡಿ 50 ರೂಪಾಯಿಗೆ ಹಾಕೊಡ್ತಾ ಇದೀನಿ.
1000?
ಅದೇ 1850
ಲವ್, 1000 ರೂಪಾಯಿಗೆ 20 ಶರ್ಟ್ ಕೊಡ್ತಾವ್ರೆ
ಅಣ್ಣ. 20 ಶರ್ಟ್ ಕೊಡೋರ ಹತ್ರ ತಗೊಳ್ಳೋಣ, ನನ್ನ ಹತ್ರ ಎಂತ ಕಣ ಬಂದಿದ್ದೆ?
ಈ ತರ ಶೂ ಕ್ವಾಲಿಟಿ
ಕೊಡೋ.
ಏನಿಲ್ಲ ಅಣ್ಣ.
800 ರೂಪಾಯಿ ಕೊಡ್ತೀನಿ, ಪ್ಯಾಕ್ ಮಾಡಲ್ಲ.
ಶೂ ಅಣ್ಣ. ಹಾ
800 ರೂಪಾಯಿ ಕೊಡ್ತೀನಿ, ಪ್ಯಾಕ್ ಮಾಡು.
ಆಗಲ್ಲ ಬಿಡು ಗುರು, ನಡಿ. ಏನು
ಬಾ, ಇನ್ನೊಂದು 50 ಸೇರ್ಸ್ಕೊಡ್ತೀನಿ, ಆಯ್ತು ಪ್ಯಾಕ್ ಮಾಡ್ಬಾ.
ಏನ ನನ್ನೇ ಕೊಂಡ್ಕತೀನಿ ಅಂದೆ, ಕೊಂಡ್ಕ
ಎಷ್ಟ ನಿಂದು ರೇಟ್ ಹೇಳು. ಲೇ ಇರೋ ನೋಡ, ಇದು 50, 100, 150, ಇದೊಂದು 300, ಇದೊಂದು 200, ಇದೊಂದು 300.
ನೀನ್ ಇದು ಫಸ್ಟ್ ಇದು ಕೊಂಡ್ಕೋ ಸಾಕು.
ಎಷ್ಟಾಯ್ತು?
ಹಾ ಆಯ್ತಣ್ಣ, ಹೊಡಿಯಕ್ಕೆ ಬರ್ತೀನಿ ನಾನು.
ಏನು
ಇವಾಗೇನಣ್ಣ ಫೈನಲ್ಗೆ ಎಷ್ಟು ಕೊಡ್ತೀಯ ಅಣ್ಣ?
850 ರೂಪಾಯಿ.
ಆಗಲ್ಲ ಗುರು. ಏ ನಡಿ, ಆಗಲ್ಲ ಗುರು.
ಹಾಂ ಆಯ್ತು, ಇನ್ನೊಂದು 50 ಸೇರ್ಸಿ 900 ಕೊಡ್ತೀನಿ, ಪ್ಯಾಕ್ ಮಾಡು.
1850 ರೂಪಾಯಿ ಮೇಲೆ 1 ರೂಪಾಯಿ ಕಮ್ಮಿ ಮಾಡಲ್ಲ ನಾನು.
ಬೇಡ ಬಿಡು, ಮಡಿಕೋ, ಬಾಯ್.
ಬೇಡ ಬಿಡು, ಹೋಗು. ಆಯ್ತು ಬರೋಣ, ಕೊಡ್ತೀನಿ.
ನೀನಿಲ್ಲ ಅಂದ್ರೆ ಪಕ್ಕದ ಬಟ್ಟೆ ಅಂಗಡಿ, ಅವನು ನನ್ನ ಫ್ರೆಂಡೇ, ಅಲ್ಲಿ ಹೋಯ್ತೀನಿ ಅಷ್ಟೇ.
ಆಯ್ತು ಹೇಳೋಣ ಫೈನಲ್. ಆಯ್ತು ಹೇಳೋಣ.
900 ರೂಪಾಯಿ ಪ್ಯಾಕ್ ಮಾಡು.
ಇಲ್ಲ
ಯಾವ್ದಾನ ಒಂದು ಪುಲ್ಲವರ್ ತೋರಿಸು ಚೆನ್ನಾಗಿರೋದು.
ಏ ಇಷ್ಟ ಗಂಟೆ ಏನ್ ಆಟ ಆಡ್ತಾ ಇದ್?
900 ರೂಪಾಯಿ ಎಲ್ಲ ಕೊಡಕ್ಕಾಗಲ್ಲ ಅಣ್ಣ.
ಇಷ್ಟ ಗುರು, ಇಷ್ಟ ಗಂಟೆ ಆಟ ಆಡ್ತಾ ಇದ್ವಾ?
ಏನ್ ಮಾಡ್ತಾ ಇದ್ದೆ?
ಅಲ್ಲ ನಿಂಗ್ ಗಳಿ ಗಳಿಗೆ ಏನೇನ ಮಾತಾಡ್ತಾ ಇರ್ತೀಯ.
ಏಯ್, ನಾನು ಬಂದು 1 ಅವರ್ ಆಯ್ತು.
1 ಅವರ್ ಅಲ್ಲ 2 ಅವರ್ ಆಗ್ಲಿ ಬಿಡು, ಆಗ್ಲಿ ಬಿಡು.
3 ಬಟ್ಟೆ ಕೊಟ್ಟಿದ್ಯಾ? ಕೊಡು ಬಟ್ಟೆ ಚೆನ್ನಾಗಿರೋದು. ಒಂದು ಪುಲ್ಲವರ್ ಕೊಡು ಚೆನ್ನಾಗಿರೋದು.
ಹಾ ಅಲ್ಲೈತೆ ಪುಲ್ಲವರ್, ಅದ್ ನೋಡಿ ಸಖತ್ತಾಗೈತೆ.
ಯಾಕೋ ಯಾ ಹುಡುಗ ಜಾಸ್ತಿ ಮಾತಾಡ್ತಾನೆ ಹೇಳ್ತಾ ಇದ್ದೀನಿ.
ಮಾತಿರೋದೆ ಬಾಯಿರೋದೆ ಮಾತಾಡಕಣ.
ಅಮ್ಮನ ಇರು ನೀನು, ಅಮ್ಮನ
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ನಿಂದ ಅಮ್ಮ
ಕೊಡು. ತಿಕ್ಕ ಎಲ್ಲ ಮಾತಾಡ್ಬೇಡ, ನೀನ್ ಇರೋದ್ ಕೆಲ್ಸಕ್ಕೆ, ಬಟ್ಟೆ ಕೊಡಕ್ಕೆ.
ಅದೇ ತಗೋಣ. ಆಯ್ತಣ್ಣ. ತಿಕ್ತಲ್ಲ ಹೆಂಗಣ್ಣ ಮಾತಾಡಕ್ಕಾಯ್ತದೆ?
ತಿಕ್ಕ ಮುಚ್ಕೊಂಡು ನಾನು ಹೇಳಿದ್ ಕೊಡು.
ತಿಗ ಮುಚ್ಕೊಂಡೇ ಇದೀನಿ ಅಣ್ಣ, ಪ್ಯಾಂಟ್ ಹಾಕಿದೀನಿ, ಪ್ಯಾಂಟ್ ಹಾಕಿದ್ದೀನಿ ಅಣ್ಣ,
ಕೊಡಲೇ. ಓ ಬಟ್ಟೆ ಕೊಡು, ಅಪ್ಪರ್ ಕೊಡು, ಪುಲ್ಲವರ್ ಕೊಡು.
ಪ್ಯಾಂಟ್ ಹಾಕಿದೀನಿ ಗುರು. ತಿಗ ಮುಚ್ಕೊಂಡೆ ಪ್ಯಾಂಟ್ ಹಾಕಿ
ಲೇ ಕೊಡೋ ಪುಲ್ಲವರ್ ಲೇ, ನಿನ್ ಕರೀತಿ ಯಾವನ್ ನೋಡ್ತಾನ ಲೇ.
ಕೊಟ್ನಲ್ಲ ಅಣ್ಣ.
ಎಷ್ಟಾಯ್ತು?
ಇದೇ ಓಕೆನಾ?
ಹ್ಮ್,
ಇವ್ನಿಗೇನೋ ಕಲ್ಲರೇ ಗೊತ್ತೈತಲ್ಲ, ಟೇಸ್ಟೇ ಗೊತ್ತಿಲ್ವೇನೋ. ಅದೇ
ನೆಕ್ ನೋಡು ಹಂಗಾರೆ ಟೇಸ್ಟ್ ಗೊತ್ತಾಯ್ತು. ನೆಕ್ಕು
ಅಣ್ಣ, ನಾನು ತಮಾಷೆ ಮಾತಾಡ್ತಾ ಇಲ್ಲ.
ಕೊಡ ಇಲ್ಲಿ, ಇವನ್ ಕೈಲಿ ನೆಕ್ಸ್ತೀನಿ.
ಟೇಸ್ಟ್ ಅಣ್ಣ, ಟೇಸ್ಟ್ ಅಂದ್ರೆ ಆತರ ಟೇಸ್ಟ್ ಅಣ್ಣ, ಟೇಸ್ಟ್ ಅಂದ್ರೆ ಆತರ ಅಣ್ಣ, ಆತರ ಟೇಸ್ಟ್ ಅಲ್ಲ ಅಣ್ಣ, ಬಟ್ಟೆಲ್ ಟೇಸ್ಟ್ ಅಣ್ಣ.
ಟೇಸ್ಟ್ ನೋಡು, ನೆಕ್ಕೋ ನೆಕ್ಕೋ ಟೇಸ್ಟ್ ನೆಕ್ಕೋ. ಮತ್ತೆ ನನ್ನ ಇಷ್ಟ, ನಾನು ಯಾವ್ದನ್ನ ತಗತೀನಿ. ಹಾಕೊಳ್ಳೋನ್ ನಾನು, ಕಾಸು ಕೊಡೋನ್ ನಾನು. ತಿಕ್ಕ ಮುಚ್ಕೊಂಡು ಪ್ಯಾಕ್ ಮಾಡು.
ಈ ಹೆಣ್ಮಕ್ಳು
ತಿಗ ಮುಚ್ಕಾಯಿ ಪ್ಯಾಕ್ ಮಾಡ, ತಿಗ ಮುಚ್ಚ.
ಈಗ ಮುಚ್ಕಾಯಿ ಪ್ಯಾಕ್ ಮಾಡ, ತಿಗ.
ಅಲ್ಲ, ಹೆಣ್ಮಕ್ಳು ಇಲ್ಲಿ ನೋಡಿ.
ಏ ತಿಗ ಮುಚ್ಕತೀನಿ, ಪ್ಯಾಕ್ ಮಾಡ ಗುರು. ಆಗುತ್ತಾ ಆಗಲ್ವಾ ತಗೊಳಕ್?
ರಿವಾಶ್ ಮಟ್ಟೆ.
ಇರ್ಲಿ ಬಿಡು, ತಗೊಳಕ್ ಇಷ್ಟ ಇದ್ರೆ ತಗೋಬೋದು ನೀವು.
ಹ್ಮ್ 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 ಏನ್ ನೀವು
ಏನು ಏನ್ ನಿನ್ ನೋಡೋಣ, ಆ ತರ ನೋಡ್ತೀಯಲ್ಲ ಅಣ್ಣ ನೀನು.
ಏನು?
ನಾ ಕೂದ್ಲು ಒಂದ್ ಸ್ವಲ್ಪ ತುಂಬಾ ಉದ್ರಿದೆ ಅಣ್ಣ.
ನಾ ಕೂದ್ಲು ಒಂದ್ ಸ್ವಲ್ಪ ತುಂಬಾ ಉದ್ರಿದೆ.
ಕೂದಲು ಒಂದ್ ಸ್ವಲ್ಪ ತುಂಬಾ ಉದ್ರಿದೆ ಅಣ್ಣ.
ಉದ್ರುದ್ರೆ ನಾನು ಅಂಟಿಸ್ಕೊಂತೀನಿ ಕಿತ್ತಿ, ನಿನ್ ತಿಗಾಂಶ ಬಟ್ಟೆ ಪ್ಯಾಕ್ ಮಾಡು.
ಆದ್ರೂ ಕಾಡಲ್ಲಿ ಒಂದ್ ಸೊಪ್ಪು ಸಿಗುತ್ತೆ.
ಕಾಡಲ್ಲಿ ಒಂದ್ ಸೊಪ್ಪು ಸಿಗುತ್ತೆ, ಕಾಡಲ್ಲಿ ಒಂದ್ ಸೊಪ್ಪು ಸಿಗುತ್ತೆ.
ಅಣ್ಣ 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 ಆಯ್ತಣ್ಣ.
ಏನ್ ಮಾಡ್ತಾ ಇದೀನಿ?
ಅಣ್ಣ, ನಮ್ ಬಟ್ಟೆ ಅಣ್ಣ, ನಿಮ್ ಬಟ್ಟೆ ಕೇಳ್ದೆ.
ನಾನು ಏನ್ ಕೇಳ್ದೆ? ಅದು ಇದು ನನ್ ಪರ್ಸನಲ್.
ಅಲ್ಲ ಅಣ್ಣ,
ಇರೋ, ನಾನ್
ಅಣ್ಣ, ಆಯ್ತಣ್ಣ ಆಯ್ತಣ್ಣ.
ಇವಾಗ ನಿಂದು ಬಟ್ಟೆ
ಅಣ್ಣ ನುಲ್ಸ್ಬೇಡ ಕಣಣ್ಣ, ಕೈ ಬಿಡ್ತಾ ಇದೆ.
ಒಂದು ಬಟ್ಟೆ ಪ್ಯಾಕ್ ಮಾಡೋ ಕೆಲ್ಸ, ತಿಕ್ಕ ಮುಚ್ಕೊಂಡು ಅದನ್ನ ಮಾಡ್ಬೇಕು. ಅದನ್ನ ಬಿಟ್ಟು
ಅಣ್ಣ, ಅಣ್ಣ, ಕೈ ಐತೆ, ಐತೆ, ಕೈ
ಅವೆಲ್ಲ ಬೇಡ. ಏನ್ ಹೇಳು, ಅವೆಲ್ಲ ಬೇಡ.
ಅಣ್ಣ, ಅದು ಏನ್ ಗೊತ್ತಣ್ಣ, ಕೂದ್ಲು.
ಏನು ಯಾವ ಊರೋ ನಿಂದು?
ಅಣ್ಣ, ಆಯ್ತಣ್ಣ. ಅಣ್ಣ, ನಮ್ದು ಇದೆ.
ಏನ್ ಕೆಲ್ಸ ಇಲ್ಲಿ?
ಅಣ್ಣ, ಬಟ್ಟೆ ತೋರ್ಸ್.
ತಿಕ್ಕ ಮುಚ್ಕೊಂಡು ಅದನ್ನ ಮಾಡು.
ತೋರ್ಸ್ಲಿಲ್ಲ ಅಂದ್ರೆ?
ಬಟ್ಟೆ ಕೊಡು ಬಾರ ಅಪ್ಪಿ.
ಏ, ಫೋನ್ ಕೊಡು ಗುರು.
ಬಟ್ಟೆ ಕೊಡು.
ಅಣ್ಣ, ಕೊಟ್ನಲ್ಲ ಅಣ್ಣ.
ಕೊಡು ಬಟ್ಟೆ.
ಅದಕ್ಕೆ ಏನ್ ಕಣ ಹಿಂಗ್ ಹೊಡಿತೀಯಾ?
ಏನ್ ಹೊಡಿತ್ಯಾ? ಕರೆಕ್ಟ್ ಆಗಿ ಫಸ್ಟ್ ಬರೋ ಕಸ್ಟಮರ್ ಹತ್ರ ಮಾತಾಡೋದು ಕಲ್ತ್ಕೊ.
ನಾನ್ ಏನ್ ಅಣ್ಣ ಕೇಳ್ದೆ? ಕೂದ್ಲು. ಆಯ್ತಣ್ಣ ಆಯ್ತಣ್ಣ, ಕೊಡ್ತೀನಿ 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 ಕೊಡ್ತೀನಿ.
ಕೊಡು.
ಅದ ಕೂದ್ಲು
ಅದು ಉದ್ರುಲಿ ನಿಂಗ್ ಕೊಡೋ.
ಕಲರ್ ಡಿಸೈನ್ ಆಗಿ ಹಾಕೊಂಡು ಹೋದಲ್ಲ.
ಕೊಡೋ, ಆಯ್ತು.
ಬರ್ಡೇ ಬೇರೆ 35 ವರ್ಷ ಆಗಿರಂಗೈತೆ.
ಕಣೋ, 40 ವರ್ಷ ಕಣೋ, ಕೊಡೋ.
ನ್ಯಾವನ್ಲೇ ಅಣ್ಣ ಸಿಂಪಾಟಿಲೇ.
ನ್ಯಾವನ್ಲೇ ಅಣ್ಣ ಸಿಂಪಾಟಿಲೆ, ನ್ಯಾವನ್ಲೇ ಅಣ್ಣ ಸಿಂಪಾಟಿಲೆ.
ಅಣ್ಣ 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 ಆಯ್ತಣ್ಣ.
ಇಲ್ಲ ಯಾವ ಅನಸ್ ನೀನು?
ಅಣ್ಣ ಅಣ್ಣ ಆಯ್ತಣ್ಣ, ಬಿಟ್ಬಿಡೋಣ ಅಣ್ಣ. ಅಣ್ಣ, ತಮಾಷೆ ಮಾಡ್ತಿದ್ದಣ್ಣ.
ಮುಚ್ಕೊಂಡ್ ಬಟ್ಟೆ.
ಅಣ್ಣ, ನಿಜಾಗ್ಲೂ ತಮಾಷೆ ಮಾಡ್ತಿದ್ದೆ. ಕ್ಯಾಮ್ರಾ ಇಟ್ಟಿದ್ದೀನಿ, ನಿಮ್ ಓನರ್ ಬಂದು. ಅಣ್ಣ ಅಣ್ಣ ಸೀರಿಯಸ್ ಆಗಣ. ಇಲ್ಲಿ ಕ್ಯಾಮ್ರಾ ಅಣ್ಣ, ನಿಜಾಗ್ಲೂ
ಅಯ್ಯ, ಅವ್ನು ಫೋನ್ ಮಾಡೋ ಓನರ್ಗೆ. ಅವ್ರ ಇವ್ರ ಅಂಗಡಿಲಿ ಕೆಲ್ಸ ಮಾಡ್ರಿ ಅಂದ್ರೆ ವಿಡಿಯೋಗಳು ಮಾಡ್ಕೊಂಡು ನೀವು.
ಅಣ್ಣ, ಅವ್ರ ಅಣ್ಣ ಅವ್ರೇನೆ prank ಮಾಡಕ್ ಹೇಳಿದ್ದು. ಬೇಕಾದ್ರೆ ನಿಜಾಗ್ಲೂ ಮಾಡಿ ಅಣ್ಣ.
ಮಾಡು, ಫೋನ್ ಮಾಡು.
ನಿಜಾಗ್ಲೂ ಅಣ್ಣ, ಅವರೇ prank ಮಾಡಕ್ ಹೇಳಿದ್ದಣ್ಣ. ನಿಜಾಗ್ಲೂ ಅಣ್ಣ, ನಿಜಾಗ್ಲೂ ಅಣ್ಣ. ಏ ಸುಮ್ನಿರಲ್ಲ, ಒಂದ್ ಸೀರಿಯಸ್ ಆಗಿ ಅಣ್ಣ, ಪ್ರಾಮಿಸ್ ಆಗಿ ಅವರೇ ಹೇಳಿದ್ದು.
ಫೋನ್ ಮಾಡು, ಫೋನ್ ಮಾಡು ಅವ್ರಿಗೆ.
ನಿಜ, ನೀವೇ ಫೋನ್ ಮಾಡಿ ಅಣ್ಣ, ಬೇಕಾರೆ ಫೋನ್ ಮಾಡಿ ಬೇಕಾರೆ. ಅವರೇ ಹೇಳಿದ್ದಣ್ಣ, prank ಮಾಡಕ್ ಹೇಳಿದ್ದು. ಸಾರಿ.
ಸಾರಿ ಸಾರಿ.
ಲೇ ಸುಮ್ನಿರೋ, ಆಮೇಲೆ ಒಳಗಿಡ್ದವ್ರು ಇವಾಗ್ಲೇ ಜಾಸ್ತಿ ಆಗುತ್ತೆ.
ಫೋನ್ ರೀಚ್ ಆಯ್ತಿಲ್ಲ ಅವ್ನಿಗೆ.
ಅಣ್ಣ, ಅವರೇ prank ಮಾಡಕ್ ಹೇಳಿದ್ದು. ಸಾರಿ ಅಣ್ಣ. ಅಣ್ಣ ಸಾರಿ, ಬೇಜಾರ್ ಮಾಡ್ಕೋಬೇಡಿ.
ಯಾವ ಊರ ಒಂದು?
ಇದೇ ಊರಣ್ಣ, ಬೇಜಾರ್ ಮಾಡ್ಕೋಬೇಡಿ ಅಣ್ಣ. prank ಮಾಡಕ್ ಹೇಳಿದ್ರಣ್ಣ.
ಫಸ್ಟ್ ಅಂಗಡಿಗೆ ಬರೋ ಕಸ್ಟಮರ್ ಹತ್ರ ಕರೆಕ್ಟಾಗಿ ನಡ್ಕೊಳಕ್
ಅಣ್ಣ, ನಾವು ಕಸ್ಟಮರ್ ಅಲ್ಲ ಅಣ್ಣ. ಆಕ್ಚುಲಿ ನಾವು prank ಗ್ರೂಪ್ ಇದೆ ನಮ್ದು, ನಾವು prank ಮಾಡ್ತಾ ಇರ್ತೀವಿ ಅಣ್ಣ. ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ ಅಣ್ಣ.
ಹೇಳ್ಬೇಕಲ್ವ
ಅಣ್ಣ, ಹೇಳ್ಬಿಟ್ರೆ ನೀವೆಲ್ಲ ಹಿಂಗ್ ಬಕ್ರ ಐತಿರೇನಣ್ಣ. ಅಣ್ಣ, ಒಂದ್ ಆಯ್ ಹೇಳ್ಬಿಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲ, ಇಲ್ಲೊಂದ್ ಕ್ಯಾಮ್ರಾ ಇದೆ ಅಣ್ಣ.
ನಮ್ಮ ಹತ್ರ ರೂಪದ ಮಾತ್ರ ಇದೆ, ಜಾಕಿದು ಇಲ್ಲ.
ಓ, ಬೇಡ.
ತಮಾಷೆ ಮಾಡಿದ್ದೆ. ಐ ಸುಮ್ನಿರೋ ಅಣ್ಣ. ಒಂದ್ ಆಯ್ ಹೇಳ್ಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಅಂತ ಹೇಳ್ಬಿಡಿ ಅಣ್ಣ.
ಯಾವ್ದಪ್ಪ ಚಾನೆಲ್?
Challenge Kannadiga ಅಂತ.
Challenge Kannadiga subscribe ಮಾಡ್ಕೊಳ್ಳಿ. ಯಾರು ಈ ಬಟ್ಟೆ ಅಂಗಡಿಗೆ ಮಾತ್ರ ಬರಕ್ ಹೋಗ್ಬೇಡ್ರಿ.
ಅಣ್ಣ, ಹಂಗಂತ ಹೇಳ್ಬಿಡಿ ಅಣ್ಣ, ಆಮೇಲೆ ಕಸ್ಟಮರ್ ಹೊರಟೋಗ್ತಾರೆ ಆಮೇಲೆ.
ಆಯ್ತು, ಏನೋ ಮಾಡ್ರಪ್ಪ, ಏನೋ ಹೊಸ ಹುಡುಗ ಮಾಡ್ತಾನೆ, ಸಪೋರ್ಟ್ ಮಾಡ್ರಿ.